Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಅಧಿಕಾರಿಗಳ ಮೇಲೆ ಗರಮಾದ ಶಾಸಕ ಸಮೃದ್ಧಿ. ಇತ್ತೀಚೆಗೆ ಮುಳಬಾಗಿಲಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ದಾಳಿ, ಅಧಿಕಾರಿಗಳ ಬಂಧನ ಎಂಬುದು ಸಾಮಾನ್ಯವಾಗಿದೆ. ಇಂತಹ ಬೆಳವಣಿಗೆ ನಮಗೆ ಬೇಕಾ? ಲೋಕಾಯುಕ್ತ ಅಧಿಕಾರಿಗಳಿಗೆ ದೂರು ನೀಡುವ ಜನಸಾಮಾನ್ಯರು ಅಧಿಕಾರಿಗಳ ವಿರುದ್ಧ ಎಷ್ಟು ನೊಂದಿರಬೇಕು? ಇದು ನಿಮಗೆ ಅರ್ಥವಾಗುವುದಿಲ್ಲವೇ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಗರಂ ಆದ ಘಟನೆ ತಾಲೂಕು ಮಟ್ಟದ ಕೆಡಿಪಿ ಸಭೆಯಲ್ಲಿ ನಡೆಯಿತು. ನಗರದಲ್ಲಿನ ಕೋಮುಲ್ ಶಿಬಿರ ಕಚೇರಿಯ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಇಲಾಖೆಗಳ ಪ್ರಗತಿ ಪರಿಶೀಲನಾ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳಿಂದ ಅಭಿವೃದ್ಧಿ ಕಾರ್ಯಗಳ ಮಾಹಿತಿ ಪಡೆದು ಮಾತನಾಡಿ, ನಾನು ಶಾಸಕನಾದ ನಂತರ ತಾಲೂಕಿನಲ್ಲಿ ಭ್ರಷ್ಟಾಚಾರ ರಹಿತ ಆಡಳಿತ ನೀಡಲು ಮುಂದಾದೆ. ಆದರೆ ಕೆಲವು ಅಧಿಕಾರಿಗಳು ನನಗೆ ಸ್ಪಂದನೆ ನೀಡದೆ ಭ್ರಷ್ಟಾಚಾರಕ್ಕೆ ಒಳ್ಳೆಯ ಸಂಬಳ ಸೌಲಭ್ಯಗಳನ್ನು ಕಲ್ಪಿಸಿದೆ. ಸಾರ್ವಜನಿಕರ ಸೇವೆ ನಿಮ್ಮ ಗುರಿಯಾಗಬೇಕು. ಆದರೆ ಸಾಕಷ್ಟು ಅಧಿಕಾರಿಗಳು ಒಳ್ಳೆಯ ರೀತಿಯ ಅಭಿವೃದ್ಧಿಗೆ ಸ್ಪಂದಿಸಿದರೆ ಬೆರಳೆಣಿಕೆ ಅಧಿಕಾರಿಗಳು ಮಾಡುವ ತಪ್ಪಿನಿಂದ ತಾಲೂಕಿಗೆ ಕೆಟ್ಟ ಹೆಸರು ಬರುತ್ತಿದೆ. ಅಂತಹ ಕೆಟ್ಟ ಅಧಿಕಾರಿಗಳಿಗೆ ನಾನು ಒಳ್ಳೆಯ ಸ್ನೇಹಿತನಂತೆ ನೀವು ಹೋಗುತ್ತಿರುವ ದಾರಿ ತಪ್ಪು, ನೀವು ಕಾನೂನಿಗೆ ಗುರಿಯಾಗುತ್ತೀರಾ ಎಂದು ಹೇಳಿದರೂ ಆ ಅಧಿಕಾರಿಗಳು ಕಿವಿ ಕೊಡಲಿಲ್ಲ. ಅದರ ಪರಿಣಾಮವೇ ಇಂದು ಕೈ ಹಾಕಿದ ಪರಿಣಾಮ ಇಂದು ಲೋಕಾಯುಕ್ತ ದಾಳಿಗೆ ಬಲಿಯಾಗಿದ್ದಾರೆ ಎಂದು ಹೇಳಿದರು. ಶಿಕ್ಷೆಗೆ ಗುರಿಯಾಗಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಸಭೆಯಲ್ಲಿ ಇಲಾಖೆಗಳಲ್ಲಿನ ಕಾರ್ಯಕ್ರಮಗಳ ಪ್ರಗತಿ ಬಗ್ಗೆ ಮಾಹಿತಿ ಪಡೆದು ಕಂದಾಯ ಇಲಾಖೆ ವಿರುದ್ಧ ಸಾಕಷ್ಟು ದೂರುಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿವೆ. ರಾತ್ರೋರಾತ್ರಿ ರಾಜಕಾಲುವೆ, ಗೋಮಾಳ, ಖರಾಬು ಜಮೀನುಗಳು ಭೂಕಳ್ಳರ ಕೈವಶವಾಗುತ್ತಿದೆ. ಭೂಕಳ್ಳರ ಪರ ಕೆಲಸ ಮಾಡುವ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡುತ್ತಿದ್ದೇನೆ. ಬೆಂಗಳೂರಿನ ಬಲಾಢ್ಯರು ನೀಡುವ ಹಣಕ್ಕೆ ಆಸೆಪಟ್ಟು ಕೆಲಸ ಮಾಡಬೇಡಿ. ನಾನು ಇಲಾಖೆಗಳ ಮುಂದೆ ಪೆಂಡಾಲ್ ಹಾಕಿ ಕುಳಿತರೆ ನಿಮ್ಮ ಪರಿಸ್ಥಿತಿ ಏನಾಗಲಿದೆ ಎಂಬುದನ್ನು ಯೋಚಿಸಿ ಎಂದು ಎಚ್ಚರಿಸಿದರು. ಸಭೆಯಲ್ಲಿ ತಹಸೀಲ್ದಾರ್ V Geetha, EO doctor K Sarvesh, ಪೌರಾಯುಕ್ತ ವಿ ಶ್ರೀಧರ್, ಪಿಎಸ್ಐ ಅರುಣ್ ಗೌಡ ಪಾಟೀಲ್, ಗ್ರಾಮೀಣ ಕುಡಿಯುವ ನೀರು ವಿಭಾಗದ ಮುರಳಿ, ಪಿಡಬ್ಲ್ಯೂಡಿ ಇಲಾಖೆ ಮೂಡಲಗಿರಿ, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ರವಿಕುಮಾರ್, ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ N Ramesh, BESCOM AW Ramesh, BEO Ramachandrappa, ಪಶುಪಾಲನೆ ಇಲಾಖೆ ಡಾಕ್ಟರ್ ಅನುರಾಧ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ವರದಿ ಬಜರಂಗಿ ಚಲಪತಿ, MOODALAKIRANA ಸುದ್ದಿ.